ನನ್ನ ಹೆಸರು ರವಿ. ಅಪ್ಪ ಅಮ್ಮನ ಪ್ರೀತಿಯ ಮಗ. ಅವರಿಗೆ ಇರುವುದು ನಾನೊಬ್ಬನೇ ಮಗ. ನಾನು ಕೂಡ ಅವರಿಗೆ ಯಾವುದೇ ತೊಂದರೆ ಮಾಡದೆ ಚೆನ್ನಾಗಿ ಓದಿದೆ. ಎಂದೂ ಕೂಡ ಅವರು ಬರೇ ಓದು ಅಂತ ನನ್ನನ್ನು ಪ್ರಶ್ನೆ ಮಾಡಿಲ್ಲ. ಅಪ್ಪನಿಗೆ ನಾನು ಓದುವುದು ಕೂಡ ಬೇಕಾಗಿರಲಿಲ್ಲ. ಅವರ ಕಂಪನಿಯಲ್ಲಿ ಕೆಲಸ ಮಾಡಿಕೊಂಡು ಇದ್ದಿದ್ದರೆ ಸಾಕಿತ್ತು. ಕೇವಲ ಬೇಸಿಕ್ ಎಜುಕೇಷನ್ ಕಲಿತರೆ ಸಾಕಿತ್ತು. ಆದರೆ ನಾನು ತುಂಬ ಚೆನ್ನಾಗಿ ಓದಿ ನನ್ನ ಕಾಲ ಮೇಲೆ ನಾನು ನಿಂತುಕೊಳ್ಳಬೇಕು ಅನ್ನುವ ಹಂಬಲ ನನ್ನನ್ನು ಎಲ್ಲ ಹಂತದಲ್ಲೂ ಬಹಳ ಮೇಲ್ಮಟ್ಟಕ್ಕೆ ಹೋಗುವಂತೆ ಮಾಡಿದ್ದು. ಇಂದು ನಾನು ಒಂದು ಸ್ವಂತ ಸಾಫ್ಟ್ವೇರ್ ಕಂಪನಿಯನ್ನು ಕಟ್ಟಿದ್ದೇನೆ ನನ್ನ ಶ್ರಮದಿಂದ. ನನ್ನ ಕೈ ಕೆಳಗೆ ಸಾವಿರಾರು ಜನರು ಕೆಲಸ ಮಾಡುತ್ತಾರೆ. ಇಷ್ಟು ಚಿಕ್ಕ ವಯಸ್ಸಿಗೆ ಇಷ್ಟೊಂದು ಯಶಸ್ಸು ಅಂತ ನನ್ನನ್ನು ನೋಡಿದವರೆಲ್ಲ ತುಂಬ ಮೂಗು ಮುರಿಯುತ್ತಾರೆ. ನನ್ನನ್ನು ನೋಡಿ ಬೇಸರ ಮಾಡಿಕೊಳ್ಳುತ್ತಾರೆ, ನಾವು ಇಷ್ಟೊಂದು ಸಕ್ಸಸ್ಫುಲ್ ಪರ್ಸನ್ ಆಗಲು ಸಾಧ್ಯವಾಗಲಿಲ್ಲವಲ್ಲ ಅಂತ. ಆದರೆ ಸಕ್ಸಸ್ ಅನ್ನುವುದು ನಿರಂತರವಾದ ಪ್ರಯತ್ನ, ಅಚಲವಾದ ನಿರ್ಧಾರಕ್ಕೆ ಸಿಗುವ ಒಂದು ಉತ್ತಮವಾದ ಉಡುಗೊರೆ ಅಂತ ನಾನು ಪ್ರತಿ ಬಾರಿ ಹೇಳುತ್ತಿದ್ದೆ ನನ್ನ ಕೈ ಕೆಳಗಡೆ ಕೆಲಸ ಮಾಡುವ ಎಲ್ಲರಿಗೂ. ಈ ಸಮಾಜದಲ್ಲಿ ಇಷ್ಟು ಚಿಕ್ಕ ವಯಸ್ಸಿಗೆ ಒಂದು ಸಕ್ಸಸ್ಫುಲ್ ಪರ್ಸನ್ ಆಗಿ ನಾನು ಬೆಳೆದಿದ್ದೇನೆ. ನನ್ನನ್ನು ತುಂಬ ಇನ್ಸ್ಪಿರೇಷನ್ ಆಗಿ ತೆಗೆದುಕೊಳ್ಳುತ್ತಾರೆ. ಇದು ದೊಡ್ಡ ಅಚೀವ್ಮೆಂಟ್. ನನ್ನನ್ನು ನೋಡಿದವರೆಲ್ಲ ಕೇಳುವುದು ಒಂದೇ ಮಾತು, ಯಾವಾಗ ಮದುವೆ ಅಂತ. ಆದರೆ ಬದುಕಿನಲ್ಲಿ ಇನ್ನೂ ಸಾಧಿಸಬೇಕಾಗಿದ್ದು ಬಹಳಷ್ಟು ಇದೆ. ಮದುವೆ ಆದರೆ ಆ ಮದುವೆಗೆ, ಆ ಹೆಂಡತಿಗೆ, ಮಕ್ಕಳಿಗೆ ನ್ಯಾಯವನ್ನು ದೊರಕಿಸಿಕೊಡಬೇಕು. ನನ್ನ ಹತ್ತಿರ ಸಮಯವಿಲ್ಲ. ಮದುವೆಯಾದರೂ ಕೂಡ ಅವರುಗಳನ್ನು ಚೆನ್ನಾಗಿ ನೋಡಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ನನಗೆ ನನ್ನ ಕೆರಿಯರ್, ಹೆಂಡತಿ, ಮಕ್ಕಳು ಅಂತ ಹೇಳುತ್ತಿದ್ದೆ. ಅಪ್ಪ ಅಮ್ಮ ತಲೆ ಮೇಲೆ ಕೈ ಇಟ್ಟುಕೊಂಡು ಕೂರುತ್ತಾರೆ. ಇರುವುದು ಒಬ್ಬನೇ ಮಗ, ಅವನು ಮದುವೆಯಾಗಿಲ್ಲವಾದರೆ ವಂಶಕ್ಕೆ ಮಕ್ಕಳು ಇರುವುದಿಲ್ಲ. ಇವನು ಸಂಪಾದನೆ ಮಾಡಿದ್ದನ್ನು ಕಂಡವರು ತಿನ್ನುತ್ತಾರೆ ಅನ್ನುವ ಭಯ. ಎಲ್ಲ ಹುಡುಗಿಯರು ನನಗೆ ಲೈನ್ ಹಾಕುತ್ತಾರೆ, ನನ್ನ ಕಣ್ಣು ಅವರ ಮೇಲೆ ಬೀಳಲಿ, ನನ್ನನ್ನು ಮದುವೆಯಾಗಲಿ ಅಂತ. ಆದರೆ ನನ್ನ ಕಣ್ಣಿಗೆ ತಂಪು ನೀಡುವ, ಮನಸ್ಸಿಗೆ ಹಿತ ಕೊಡುವ ಹುಡುಗಿ ಇನ್ನೂ ಒಬ್ಬಳು ಸಿಕ್ಕಿಲ್ಲ. ಎಲ್ಲರೂ ಆರ್ಟಿಫಿಷಿಯಲ್, ನನ್ನ ದುಡ್ಡಿಗಾಗಿ ಆಸೆ ಪಡುವ ಹುಡುಗಿಯರು ಅಂತ ನನಗೆ ಅನ್ನಿಸುತ್ತಿತ್ತು. ಇಂದು ನನ್ನ ಸೆಕ್ರೆಟರಿ ನಿಶಾ ತುಂಬ ಗ್ಲಾಮರ್ ಆಗಿರುವ ಬಟ್ಟೆಗಳನ್ನು ಹಾಕಿಕೊಂಡು ಬಂದಿದ್ದಳು. ಮೊದಲು ಶಾಕ್ ಆಯಿತು. ಅನಂತರ ತಿಳಿಯಿತು ನನ್ನ ಗಮನ ಅವಳ ಮೇಲೆ ಹೋಗಲಿ ಅಂತ ತುಂಬ ವೈಯಾರ ಮಾಡುತ್ತಿದ್ದಳು. ನನಗೆ ಇಂಪಾರ್ಟೆಂಟ್ ಕೆಲಸವಿದೆ ಅಂತ ಹೇಳಿ ಹೊರಗೆ ಬಂದು ಬಿಟ್ಟೆ.
ಹುಡುಗಿಯರು ಈಗಿನ ಕಾಲದಲ್ಲಿ ಕೆಟ್ಟು ಹೋಗಿದ್ದಾರೆ. ಸ್ವಲ್ಪ ಮಾರಲ್ ಎಥಿಕ್ಸ್ ಇಲ್ಲ ಅಂತ ಯೋಚನೆ ಮಾಡುತ್ತಾ ಹೊರಗೆ ಬಂದಾಗ ಒಂದು ಸುಂದರವಾದ ಹುಡುಗಿ ನನ್ನ ಕಣ್ಣಿಗೆ ಕಾಣಿಸಿದಳು. ಚೂಡಿದಾರ್ ಹಾಕಿದ್ದಳು, ಅದು ಕೂಡ ಮಾಸಿ ಹೋಗಿದೆ. ಆದರೆ ಅವಳ ಮುಖದಲ್ಲಿ, ಕಣ್ಣುಗಳಲ್ಲಿ ಇರುವ ಕಾಂತಿ, ಹೊಳಪು ಇನ್ಯಾರ ಮುಖದಲ್ಲೂ ಕೂಡ ನಾನು ನೋಡಿಲ್ಲ. ಅವಳು ಯಾರನ್ನೋ ಹುಡುಕುತ್ತಿದ್ದಳು. ನಂತರ ಹೊರಗೆ ಹೋದಳು. ನಾನು ಕೂಡ ಅವಳ ಹಿಂದೆ ಹೋದೆ. ಅಲ್ಲಿದ್ದ ನನ್ನ ಕಾರಿನ ಡ್ರೈವರ್ ಜೊತೆ ಮಾತನಾಡುತ್ತಿದ್ದಳು. ಇವಳು ಅಳುತ್ತಿದ್ದಾಳೆ, ಅವರು ಸಮಾಧಾನ ಮಾಡುತ್ತಿದ್ದಾರೆ. ಯಾವುದೋ ವಿಷಯದ ಬಗ್ಗೆ ತುಂಬ ಚರ್ಚೆ ಆಗುತ್ತಿತ್ತು. ಅವಳು ಅವರ ಮಗಳು ಅಂತ. ಆದರೆ ಅವರಿಬ್ಬರ ಚರ್ಚೆ ನನಗೆ ಕೇಳಿಸುತ್ತಿಲ್ಲ. ಹುಡುಗಿ ಮಾತ್ರ ತುಂಬ ಕಂಗಾಲಾಗಿದ್ದಾಳೆ. ನನ್ನ ಹೃದಯ ಹಿಂಡಿತು. ಮೊದಲ ಬಾರಿ ಒಂದು ಹೆಣ್ಣಿನ ಕಣ್ಣೀರಿಗೆ ನನ್ನ ಹೃದಯ ಹಿಂಡಿದ್ದು. ಅಮ್ಮ ಅಳುವಾಗಲೂ ಕೂಡ ದುಃಖವಾಗುತ್ತಿತ್ತು. ಆದರೆ ಅಪ್ಪ ಯಾವಾಗಲೂ ಅವಳ ಜೊತೆಯಲ್ಲಿ ಇರುತ್ತಿದ್ದರು. ಅವಳಿಗೆ ಸಮಾಧಾನ ಮಾಡುತ್ತಿದ್ದರು. ಅದಕ್ಕೆ ಪರಿಹಾರ ಮಾರ್ಗವನ್ನು ಕೂಡ ಹುಡುಕುತ್ತಿದ್ದರು. ಆದ್ದರಿಂದ ಅಷ್ಟೊಂದು ಕಷ್ಟವೇನೂ ಆಗುತ್ತಿರಲಿಲ್ಲ. ನಾನು ನನ್ನ ಪ್ರಪಂಚದಲ್ಲಿ ಇರುತ್ತಿದ್ದೆ. ಆದರೆ ಇವಳು ಅಳುತ್ತಿರುವುದನ್ನು ನೋಡಿ ನನಗೂ ಕೂಡ ಅಳಬೇಕು ಅಂತ ಅನಿಸುತ್ತಿದೆ. ಅಷ್ಟರಲ್ಲಿ ನನ್ನ ಡ್ರೈವರ್ ಬಂದು, ಸರ್ ನನಗೆ ಸ್ವಲ್ಪ ಎಮರ್ಜೆನ್ಸಿ ಇದೆ, ಮನೆಗೆ ಹೋಗಬೇಕು, ದಯವಿಟ್ಟು ಬೇಸರ ಮಾಡಿಕೊಳ್ಳಬೇಡಿ, ತುಂಬ ಎಮರ್ಜೆನ್ಸಿ ಇದೆ ಅಂತ ಅವರು ಹೇಳಿದರು. ನಾನು ಕಳುಹಿಸಿಕೊಟ್ಟೆ. ಸುಮ್ಮನೆ ಹಾಗೆಲ್ಲ ಕೇಳುವುದಿಲ್ಲ ಅವರು. ಆ ಹುಡುಗಿ ತುಂಬ ದೀನವಾಗಿ ನನ್ನನ್ನು ನೋಡುತ್ತಿದ್ದಳು. ಅವಳನ್ನು ನೋಡಿದರೆ ಬಾಚಿ ತಬ್ಬಿಕೊಂಡು ಸಮಾಧಾನ ಮಾಡಬೇಕು ಅಂತ ನನ್ನ ಮನಸ್ಸು ಕೂಗಿ ಹೇಳುತ್ತಿದೆ. ಆದರೆ ಅದು ಹೇಗೆ ಸಾಧ್ಯ? ಅವರಿಬ್ಬರು ಹೋಗುವ ದಾರಿಯನ್ನೇ ನೋಡುತ್ತಿದ್ದೆ ಕಣ್ಮರೆಯಾಗುವವರೆಗೂ. ನಾನು ನಿದ್ರೆ ಮಾಡಿಲ್ಲ, ಯಾವುದೇ ಕೆಲಸ ಕೂಡ ನನ್ನ ಕೈಯಲ್ಲಿ ಮಾಡಲು ಸಾಧ್ಯವೇ ಆಗಲಿಲ್ಲ. ಅಷ್ಟು ಸುಂದರವಾದ ಹುಡುಗಿಯನ್ನು ನಾನು ಎಂದೂ ಕೂಡ ನೋಡಿಲ್ಲ. ಅವಳು ತುಂಬ ಭಯಪಟ್ಟಿದ್ದಳು. ಅವಳ ಭಯವನ್ನು ಸ್ವಲ್ಪ ನಾನು ಕಡಿಮೆ ಮಾಡಬೇಕು ಅಂತ ಅಂದುಕೊಂಡೆ. ಆದರೆ ಅದು ಹೇಗೆ ಸಾಧ್ಯ? ಸಡನ್ನಾಗಿ ಡ್ರೈವರ್ಗೆ ಫೋನ್ ಮಾಡಿ ವಿಚಾರಿಸಿದಾಗ, ಸರ್ ನನ್ನ ಮಗಳ ಎಂಗೇಜ್ಮೆಂಟನ್ನು ಹುಡುಗನ ಕಡೆಯವರು ವರದಕ್ಷಿಣೆ ವಿಷಯವಾಗಿ ಮುರಿದರು. ನನ್ನ ಕೈಲಾದಷ್ಟು ಕೊಟ್ಟೆ. ಆದರೆ ಇನ್ನೂ ಬೇಕು ಅಂತ ಪ್ರೆಷರ್ ಹಾಕುತ್ತಿದ್ದಾರೆ. ಮಗಳು ಬಂದು ನನ್ನ ಬಳಿ ಹೇಳಿದ್ದು, ಅದೇ ಆಫೀಸ್ನಲ್ಲಿ ಒಂದು ಬಾರಿ ವರದಕ್ಷಿಣೆ ಕೊಟ್ಟರೆ ಅವರು ಪದೇ ಪದೇ ಕೇಳುತ್ತಾರೆ, ಪ್ಲೀಸ್ ಅಪ್ಪ ಬೇಡ ಈ ಮದುವೆ ಅಂತ. ಆದರೆ ನನಗೆ ದುಃಖ ಅಂದರೆ ಸರ್, ಅವಳು ಎಂದೂ ಕೂಡ ಏನೂ ಕೇಳಿರಲಿಲ್ಲ. ಆ ಹುಡುಗನ ಜೊತೆ ಮದುವೆ ಮಾತ್ರ ಕೇಳಿದ್ದಳು. ಇವಳು ತುಂಬ ದಿನಗಳಿಂದ ಅವನನ್ನು ಪ್ರೀತಿಸುತ್ತಿದ್ದಳು, ಅವನು ಕೂಡ. ಆದರೆ ದುಡ್ಡಿಗಾಗಿ ಆ ಹುಡುಗ ಇವಳನ್ನು ಬಿಟ್ಟ. ನನ್ನ ಮಗಳು ಈಗ ತುಂಬ ನೋವು ತಿನ್ನುತ್ತಿದ್ದಾಳೆ. ಹೇಳಿದರೆ ಅಪ್ಪ ಅಮ್ಮನಿಗೆ ಕಷ್ಟವಾಗುತ್ತದೆ ಅಂತ ನಮ್ಮ ಎದುರಿಗೆ ನಾರ್ಮಲ್ ಇರುವ ರೀತಿ ನಾಟಕ ಆಡುತ್ತಿದ್ದಾಳೆ. Please sir, ಒಂದು ವಾರ ರಜೆ ತೆಗೆದುಕೊಂಡು ಅವಳ ಜೊತೆ ಇರುತ್ತೇನೆ. ಅವಳು ಕೂಡ ಈ ದುಃಖವನ್ನು ಮರೆಯಲಿ. ಅವಳ ಹಣೆಯಲ್ಲಿ ಏನು ಬರೆದಿದೆ ಅದು ಆಗಲಿ ಸರ್. ಆದರೆ ಒಂದು ಮಾತು, ಬಡವರ ಮನೆಯಲ್ಲಿ ಹೆಣ್ಣು ಮಕ್ಕಳು ಹುಟ್ಟಬಾರದು. ಹುಟ್ಟಿದರೆ ಈ ರೀತಿ ಕಷ್ಟವಾಗುತ್ತದೆ ಅಂತ ಕಣ್ಣೀರು ಹಾಕುತ್ತಿದ್ದರು. ನಾನು ಸಮಾಧಾನ ಮಾಡಿದೆ. ಎಲ್ಲ ಒಳ್ಳೆಯದು ಆಗುತ್ತದೆ. ಅವನಿಗಿಂತ ಒಳ್ಳೆಯ ಹುಡುಗ ನಿಮ್ಮ ಹುಡುಗಿಯ ಕೈ ಹಿಡಿಯುತ್ತಾನೆ. ಧೈರ್ಯದಿಂದ ಇರಿ. ನಾನು ಎಲ್ಲ ಸಹಾಯ ಮಾಡುತ್ತೇನೆ ಅಂತ ಹೇಳಿದೆ. ಅವಳು ಕಷ್ಟಪಡುತ್ತಿದ್ದಾಳೆ ಅನ್ನುವ ವಿಷಯವನ್ನು ಕೇಳಿ ನನಗೆ ಕಷ್ಟವಾಯಿತು. ಅದಕ್ಕಿಂತ ಹೆಚ್ಚಿಗೆ ಅವಳು ಯಾರನ್ನೋ ಪ್ರೀತಿ ಮಾಡುತ್ತಿದ್ದಳು ಅನ್ನುವ ಮಾತನ್ನು ಕೇಳಿ ನನ್ನ ಹೃದಯ ಯಾರೋ ಗಿಂಡಿದಂತಾಯಿತು. ನನಗೆ ಇನ್ನು ತಡೆಯಲು ಸಾಧ್ಯವಾಗಲಿಲ್ಲ. ಡ್ರೈವರ್ ಮನೆ ನನಗೆ ಗೊತ್ತಿತ್ತು, ಏಕೆಂದರೆ ಅದು ಸೆಕ್ಯೂರಿಟಿಗಳಿಗೆ, ಡ್ರೈವರ್ಗಳಿಗೆ ನಾನು ಕಟ್ಟಿಸಿರುವ ಕ್ವಾರ್ಟರ್ಸ್ ಅದಾಗಿದ್ದು. ಅವರ ಮನೆ ಬಳಿ ಹೋದಾಗ ಡ್ರೈವರ್ ಬೆಚ್ಚಿ ಬಿದ್ದರು. ಸರ್, ಒಂದು ಮಾತು ಹೇಳಿದ್ದರೆ ಓಡಿ ಬರುತ್ತಿದ್ದೆ. ನೀವು ನಮ್ಮ ಮನೆಯ ಬಾಗಿಲಿಗೆ ಬಂದಿದ್ದೀರಾ? ನೀವು ಕುಳಿತುಕೊಳ್ಳಲು ಕೂಡ ಸರಿಯಾದ ವ್ಯವಸ್ಥೆ ಇಲ್ಲ ಅಂತ ಮುಖವನ್ನು ಬೆಚ್ಚಗೆ ಮಾಡಿಕೊಂಡರು. ಆದರೆ ನಾನು ಅವರ ಮಗಳನ್ನು ನೋಡಬೇಕಿತ್ತು. ಒಳಗೆ ಹೋದೆ. ಅಲ್ಲಿ ಸುಮಾರಾಗಿರುವ ಒಂದು ಚೇರನ್ನು ಕೊಟ್ಟರು. ನಾನು ಎಂದೂ ಕೂಡ ಆ ರೀತಿಯ ಚೇರಿನಲ್ಲಿ ಕುಳಿತಿರಲಿಲ್ಲ. ಡ್ರೈವರ್ನ ಹೆಂಡತಿ ಕಾಫಿ, ತಿನ್ನಲು ತಿನಿಸುಗಳನ್ನು ತಂದು ಕೊಟ್ಟಳು. ಆದರೆ ಸಮಾಧಾನವಿಲ್ಲ. ನಂತರ ಅಕಸ್ಮಾತಾಗಿ ಅವಳು ಹೊರಗೆ ಬಂದಳು. ಅವಳ ಸುಂದರವಾದ ಮುಖವನ್ನು ಮನಸ್ಸಿನಲ್ಲಿ ಮತ್ತೆ ತುಂಬಿಕೊಂಡೆ. ನನ್ನನ್ನು ನೋಡಿ ಭಯವಾಗಿ ಒಳಗೆ ಹೋದಳು. ಆಗ ಡ್ರೈವರ್ ಅವಳನ್ನು ಹೊರಗೆ ಕರೆದುಕೊಂಡು ಬಂದು, ಸರ್, ಇವಳೇ ನನ್ನ ಒಬ್ಬಳೇ ಮಗಳು. ಇವಳ ಬಗ್ಗೆ ಆವಾಗಿಂದ ಮಾತನಾಡುತ್ತಾ ಇದ್ದಿದ್ದು ಅಂತ ಹೇಳಿದರು. ಏನು ಓದಿದ್ದಾಳೆ ಇವಳು ಅಂತ ಕೇಳಿದೆ. ಸರ್, ಎಂ ಬಿ ಎ ಮಾಡಿದ್ದಾಳೆ, ಚೆನ್ನಾಗಿ ಓದಿದ್ದಾಳೆ, ಒಳ್ಳೆಯ ಪರ್ಸೆಂಟೇಜ್ ಬಂದಿದೆ, ಕೆಲಸಕ್ಕೆ ಎಲ್ಲ ಕಡೆ ಅಪ್ಲೈ ಮಾಡುತ್ತಿದ್ದಾಳೆ ಅಂದಾಗ ನನಗೆ ಆಶ್ಚರ್ಯವಾಯಿತು. ನಮ್ಮ ಕಂಪನಿಯಲ್ಲಿ ಅಪ್ಲೈ ಮಾಡಬಹುದು ಅಲ್ಲವೇ ಕೆಲಸಕ್ಕಾಗಿ ಅಂದಾಗ, ಸರ್ ತುಂಬ ಸಹಾಯ ಮಾಡಿದ್ದೀರಾ, ಇದನ್ನು ಕೂಡ ಹೇಗೆ ಕೇಳುವುದು ನನಗೆ ಮುಜುಗರವಾಯಿತು. ನನ್ನ ನಂಬರಿಗೆ ನಿಮ್ಮ ಬಯೋಡೇಟಾವನ್ನು ಕಳುಹಿಸಿ, ನಿಮಗೆ ಸೂಟ್ ಆಗುವ ಕೆಲಸವನ್ನು ಕೊಡುತ್ತೇನೆ. ಮನೆಯಲ್ಲಿ ಇದ್ದರೆ ಬೇಡದೇ ಇರುವ ವಿಷಯಗಳು ತಲೆಗೆ ಬರುತ್ತದೆ. ಕೆಲಸ ಮಾಡುತ್ತಿದ್ದರೆ ಕೆಲಸದಲ್ಲಿ ಬ್ಯುಸಿಯಾದರೆ ಎಲ್ಲವನ್ನು ಮರೆಯುತ್ತೀರಾ ಅಂತ ಹೇಳಿದೆ. ಎರಡು ಕೈಯನ್ನು ಎತ್ತಿ ಕೈ ಮುಗಿದಳು. ತುಂಬ thanks sir, ನನ್ನ ಕಷ್ಟದ ಸಮಯದಲ್ಲಿ ಸಹಾಯ ಮಾಡುತ್ತಿದ್ದೀರಾ. ಮುಂದೆ ನೀವು ಏನು ಹೇಳಿದರೂ ಕೂಡ ನಾನು ಮಾಡುತ್ತೇನೆ. ನೀವು ಹೇಳಿದ ಹಾಗೆ ಕೇಳುತ್ತೇನೆ. ನಿಮ್ಮ ಋಣ ನನ್ನ ಕೈಲಾದಷ್ಟು ತೀರಿಸುತ್ತೇನೆ ಅಂತ ಕಣ್ಣಿನಲ್ಲಿ ನೀರು ಹಾಕಿಕೊಂಡು ಹೇಳಿದಳು. ಅಳಬೇಡ ಅಂತ ಹೇಳಿ ಡ್ರೈವರ್ಗೆ ಅವಳನ್ನು ಚೆನ್ನಾಗಿ ನೋಡಿಕೊ ಅಂತ ನನ್ನ ಜೇಬಿನಲ್ಲಿ ಇದ್ದಷ್ಟು ದುಡ್ಡನ್ನು ತೆಗೆದುಕೊಟ್ಟೆ. ಇದಾದ ಸ್ವಲ್ಪ ಹೊತ್ತಿಗೆ ನಾನು ಅವರ ಮನೆಯಿಂದ ಹೊರಗಡೆ ಬಂದೆ. ಅಕ್ಕಪಕ್ಕದ ಮನೆಯವರೆಲ್ಲ ನನ್ನನ್ನು ನೋಡುತ್ತಿದ್ದರು. ಏಕೆಂದರೆ ಅವರ ಮನೆಯಲ್ಲಿ ಅವರ ಮಕ್ಕಳುಗಳು ಇಲ್ಲದೆ ಇದ್ದಾಗ ನಾನು ಈ ರೀತಿ ಬಂದಿರಲಿಲ್ಲ.
ಅವರಿಗೆ ಒಂದು ರೀತಿಯ ವಿಚಿತ್ರ ಅಂತ ಅನಿಸುತ್ತೆ ಅಲ್ಲವೇ? ಅದರ ಬಗ್ಗೆ ನಾನು ಗಮನ ಹರಿಸಲಿಲ್ಲ. ಚೆನ್ನಾಗಿ ನಿದ್ರಿಸಿದೆ. ಇಂದು ರಾತ್ರಿ ತುಂಬಾ ವರ್ಷಗಳೇ ಆಗಿತ್ತು ಇಷ್ಟೊಂದು ನೆಮ್ಮದಿಯ ನಿದ್ರೆ ಮಾಡಿ. ಅವಳು ನನ್ನವಳು ನಾಳೆಯಿಂದ ಆಫೀಸಿಗೆ ಬರುತ್ತಾಳೆ. ನನ್ನ ಸೆಕ್ರೆಟರಿ ಪೋಸ್ಟಿಗೆ. ಅವಳ ಜೊತೆ ತುಂಬಾ ಸಮಯವನ್ನು ಕಳೆಯಬಹುದು ಅಂತ ಯೋಚಿಸುತ್ತಿದ್ದೆ. ಅದೇ ರೀತಿ ಆಯಿತು. ಆಫೀಸ್ಗೆ ಬಹಳ ಬೇಗ ಜಾಯಿನ್ ಆದಳು. ತುಂಬ ವಿಷಯದಲ್ಲೂ ನನಗೆ ತುಂಬ ಸಹಾಯ ಮಾಡುತ್ತಿದ್ದಳು. ನನ್ನ ಕೈಯಲ್ಲಿ ತಡೆದುಕೊಳ್ಳಲು ಸಾಧ್ಯವಾಗುತ್ತಿರಲಿಲ್ಲ. ಅವಳು ಬಂದ ಸ್ವಲ್ಪ ದಿನಕ್ಕೆ ಸರಿಯಾದ ಸಮಯ ನೋಡಿ ಪ್ರಪೋಸ್ ಮಾಡಿದೆ. ಅವಳು ಕ್ಷಣ ಮಾತ್ರದಲ್ಲಿ ಒಪ್ಪಿಕೊಂಡಳು. ಅವಳ ಹಳೆಯ ಗಾಯಗಳನ್ನೆಲ್ಲ ಮರೆತು ಬಿಟ್ಟಿದ್ದಳು ಅಂತ ಅನಿಸುತ್ತದೆ. ಮನೆಯಲ್ಲಿ ಕೂಡ ಹೇಳಿದೆ. ಮನೆಯವರು ಹೇಳುತ್ತಾ ಇದ್ದಿದ್ದು ಒಂದೇ ಮಾತು. ರೋಡಿನಲ್ಲಿ ಹೋಗುವ ಹುಡುಗಿಯನ್ನು ಕರೆದುಕೊಂಡು ಬಂದು ಮದುವೆ ಮಾಡಿಕೊಡಿ ಅಂತ ಹೇಳಿದರೂ ಕೂಡ ನಾವು ಮದುವೆ ಮಾಡುತ್ತೇವೆ. ಒಟ್ಟಿನಲ್ಲಿ ನಾವು ನಿನ್ನ ಮದುವೆ ನೋಡಬೇಕು ಅಷ್ಟೇ. ಇನ್ಯಾವುದೇ ಸಮಸ್ಯೆ ಇರಲಿಲ್ಲ. ಆದರೆ ಇಂದು ಆಫೀಸ್ನ ಹೊರಗಡೆ ಕಾಂಪೌಂಡ್ನಲ್ಲಿ ಅವಳು ಯಾವುದೋ ಹುಡುಗನ ಜೊತೆ ತುಂಬಾ ಸೀರಿಯಸ್ ಆಗಿ ಮಾತನಾಡುತ್ತಿದ್ದಳು. ಅವನು ಅವಳ ಕೈಗಳನ್ನು ಹಿಡಿದುಕೊಂಡಿದ್ದ. ಅವಳು ಅದನ್ನು ಬಿಡಿಸಿಕೊಳ್ಳುತ್ತಿದ್ದಳು. ಆ ಹುಡುಗನ ಮುಖವನ್ನು ನೋಡಿ ಅರಿವಿಗೆ ಬಂತು, ಅವಳ ಹಳೆಯ ಬಾಯ್ ಫ್ರೆಂಡ್ ಅಂತ. ಅಂದರೆ ಮದುವೆಗಾಗಿ ಗೊತ್ತು ಮಾಡಿದ ಹುಡುಗ ಬಿಟ್ಟು ಹೋಗಿ ಈಗ ಪುನಃ ಬಂದು ಅವಳ ಜೊತೆ ಹಠ ಮಾಡುತ್ತಿದ್ದಾನೆ. ಅವಳನ್ನು ಬಿಟ್ಟರೆ ಅವನು ಅವಳಿಗೆ ಬ್ರೈನ್ ವಾಶ್ ಮಾಡುತ್ತಾನೆ. ಆದಷ್ಟು ಬೇಗ ನನ್ನವಳನ್ನಾಗಿ ಮಾಡಿಕೊಂಡು ಬಿಡಬೇಕು ಅಂತ ವಾರಕ್ಕೆ ಮುಹೂರ್ತವನ್ನು ಮನೆಯಲ್ಲಿ ಹೇಳಿದಾಗ ಅವರು ಆಶ್ಚರ್ಯಪಟ್ಟರೂ ಕೂಡ ಖುಷಿಪಟ್ಟರು. ಇನ್ನು ನಮ್ಮ ಡ್ರೈವರ್ ಮನೆಯಲ್ಲಿ ಕೂಡ ಏನೂ ಮಾತನಾಡಲಿಲ್ಲ. ಎಲ್ಲ ಖರ್ಚನ್ನು ನಾನೇ ಒಪ್ಪಿಕೊಂಡಿದ್ದು ಮಾಡುತ್ತೇನೆ ಅಂತ ಒಂದು ದೊಡ್ಡ ರೆಸಾರ್ಟ್ನಲ್ಲಿ ಒಂದು ವಾರದ ಕಾರ್ಯಕ್ರಮ ಆಗಿದ್ದು ನನ್ನ ಮದುವೆಗೆ ಸಾವಿರಾರು ಜನರು ಬಂದಿದ್ದರು. ಬರುತ್ತಿದ್ದರು, ಹೋಗುತ್ತಲೇ ಇದ್ದರು. ಅದ್ಧೂರಿಯಾಗಿ ಮಾಡಿಕೊಂಡೆ ಮದುವೆಯನ್ನು. ಅವಳು ಈಗ ತಾನೇ ಗಿಡದಲ್ಲೇ ಅರಳಿರುವ ಹೂವಿನ ರೀತಿ ತುಂಬ ಫ್ರೆಶ್ ಆಗಿ ಖುಷಿಯಾಗಿ ಇದ್ದಳು. ಬ್ಯಾಚುಲರ್ ಪಾರ್ಟಿ ಶಾಸ್ತ್ರ, ಆಶೀರ್ವಾದ ಶಾಸ್ತ್ರ, ಅರಶಿನ ಶಾಸ್ತ್ರ, ಮೆಹಂದಿ ಶಾಸ್ತ್ರ ಈ ರೀತಿ ಎಲ್ಲ ಶಾಸ್ತ್ರಗಳನ್ನು ಮುಗಿಸಿದ ನಂತರ ನನ್ನ ಮತ್ತು ಅವಳ ಮದುವೆ ಆಯಿತು. ಅವಳಿಗೆ ಪವಿತ್ರವಾದ ಮಂಗಳಸೂತ್ರವನ್ನು ಕಟ್ಟಿ ನನ್ನವಳನ್ನಾಗಿ ಮಾಡಿಕೊಂಡೆ. ಅವಳು ತುಂಬ ನಾಚಿಕೆಯಿಂದ ತಲೆಯನ್ನು ತಗ್ಗಿಸಿದಳು. ಖುಷಿಯಿಂದ ಇದ್ದಳು. ಮದುವೆಯಾದ ಮೇಲೆ ನಾವಿಬ್ಬರು ಹೊರಗೆ ಬರಬೇಕಾದಾಗ ಆ ಜನರ ಗುಂಪಿನಲ್ಲಿ ಇವಳ ಹಳೆಯ ಹುಡುಗನನ್ನು ನೋಡಿ ಸ್ವಲ್ಪ ಬೇಸರವಾಯಿತು. ಆದರೂ ಕೂಡ ಈಗ ನನ್ನವಳಾಗಿದ್ದಾಳೆ ಅಂದ ಮೇಲೆ ನನಗ್ಯಾಕೆ ಭಯ? ಅವಳ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡು ನನ್ನ ಕಾರಿನಲ್ಲಿ ನಾನೇ ಕೂರಿಸಿದೆ. ನಂತರ ನಾನು ಕುಳಿತುಕೊಂಡು ಮನೆ ಕಡೆ ನಡೆದ ದಾರಿ ಉದ್ದಕ್ಕೂ ಅವಳು ಅಳುತ್ತಿದ್ದಳು. ಅವಳ ಕಣ್ಣೀರನ್ನು ಒರೆಸುತ್ತಿದ್ದೆ. ಅವಳಿಗೆ ಪ್ರೀತಿಯ ಮುತ್ತುಗಳನ್ನು ಕೊಡುತ್ತಿದ್ದೆ. ಅವಳು ಅವಳ ದುಃಖವನ್ನು ಮರೆಯುತ್ತಿದ್ದಳು.
ಕೊನೆಗೆ ಅವಳು ಅತ್ತಾಗ ನನ್ನ ಹೃದಯ ನೋವಿನಿಂದ ಹಿಂಡುತ್ತಿತ್ತು. ಅವಳು ಖುಷಿಯಿಂದ ಇದ್ದಾಗ ಕುಣಿಯುತ್ತಿತ್ತು. ನನ್ನ ಮನಸ್ಸು ಕೂಡ ಮದುವೆಯ ಮಂಡಲದಲ್ಲಿ ಅವಳ ಕೈಗಳನ್ನು ಹಿಡಿದುಕೊಂಡಿದ್ದು. ಮನೆಗೆ ಬಂದಾಗಲೂ ಕೂಡ ಬಿಟ್ಟಿಲ್ಲ. ಗೃಹ ಪ್ರವೇಶದಲ್ಲೂ ಕೂಡ ಅವಳಿಗೆ ಸಹಾಯ ಮಾಡಿದೆ. ಮನೆಯಲ್ಲಿ ಎಲ್ಲರಿಗೂ ಖುಷಿ. ಕೊನೆ ಪಕ್ಷ ಇವನು ಮದುವೆಯಾದನು, ಆದಷ್ಟು ಬೇಗ ಈ ಮನೆಗೆ ಒಬ್ಬ ವಂಶೋದ್ಧಾರಕನನ್ನು ಕೊಡುತ್ತಾನೆ ಅಂತ. ಮೊದಲ ರಾತ್ರಿ ಎಲ್ಲ ಗಂಡಂದಿರು ಗಂಡಸರು ಕಾಯುವ ಅದ್ಭುತವಾದ ರಾತ್ರಿ. ನಾನು ಎಷ್ಟು ಪ್ರೀತಿಸುತ್ತೇನೆ ಎಂದರೆ ಅವಳನ್ನು ಹೇಳಲು ಸಾಧ್ಯವಿಲ್ಲ. ಆ ರೀತಿಯ ನನ್ನ ದೇವತೆಯ ಜೊತೆ ಕಳೆಯುವ ಮೊದಲ ರಾತ್ರಿ ಅಂದರೆ ನೆನೆಸಿಕೊಂಡರೆ ನನಗೆ ತುಂಬ ಖುಷಿಯಾಗುತ್ತದೆ, ಮೈ ರೋಮಾಂಚನವಾಗುತ್ತದೆ. ರೂಮಿಗೆ ಬಂದ ತಕ್ಷಣ ಅವಳನ್ನು ಪಕ್ಕ ಕೂರಿಸಿಕೊಂಡು ಅವಳಿಗೆ ಹಾಲನ್ನು ಕುಡಿಸಿದೆ. ಅವಳು ನೀವು ಕುಡಿಯಿರಿ ಅಂತ ಹೇಳಿದಾಗ ಅವಳ ಎಂಜಲನ್ನು ಸ್ವಲ್ಪ ಕುಡಿದೆ. ನಂತರ ಅವಳ ಸೊಂಟವನ್ನು ನನ್ನ ಎರಡೂ ಕೈಗಳಿಂದ ಬಳಸಿ ಹಿಡಿದುಕೊಂಡು ಅವಳ ತುಟಿಗಳಿಗೆ ಮುತ್ತನ್ನು ಕೊಟ್ಟೆ. ಅವಳು ಮೊದಲು ಸ್ವಲ್ಪ ದೂರ ತಳ್ಳಿದಳು, ನಂತರ ಸಹಕರಿಸಿದಳು. ಇಬ್ಬರು ಸ್ವಲ್ಪ ಹೊತ್ತು ಮುತ್ತಿನ ಆಟವನ್ನು ಆಡಿದೆವು. ನಂತರ ಅವಳು ಹಾಕಿದ ಒಡವೆಗಳನ್ನು, ಅವಳ ಸೀರೆಯನ್ನು ನಿಧಾನವಾಗಿ ತೆಗೆದೆ. ಅವಳನ್ನು ಸಂಪೂರ್ಣವಾಗಿ ನಗ್ನ ಮಾಡಿದೆ. ಕಣ್ಣನ್ನು ಮುಚ್ಚಿಕೊಂಡು ಹಾಸಿಗೆ ಮೇಲೆ ಅವಳನ್ನು ಮಲಗಿಸಿದೆ. ಅವಳ ಮೈ ಮೇಲೆ ಗಾಯದ ಗುರುತುಗಳಿವೆ. ಸ್ವಲ್ಪ ಜಾಗವೂ ಕೂಡ ಇಲ್ಲ. ದೇಹದಲ್ಲಿ ಎಲ್ಲ ಕಡೆ ಯಾರೋ ಕಚ್ಚಿದ ಹಾಗೆ ಹಿಂಡಿದ ರಕ್ತದ ಮಾರ್ಕ್ಗಳಿವೆ. ಅವುಗಳನ್ನು ನೋಡಿ ಬೇಸರವಾಯಿತು. ಇಷ್ಟು ಹೊತ್ತು ಇದ್ದ ಮತ್ತಿನ ಮೂಡು ಸಂಪೂರ್ಣವಾಗಿ ಕೆಳಗೆ ಇಳಿಯಿತು. ಏನಾಯಿತು ಅಂತ ಕೇಳಿದಳು. ಬಟ್ಟೆ ಹಾಕಿದೆ. ಇದೆಲ್ಲ ಏನು ಅಂತ ಕೇಳಿದೆ. ಅವಳು ಏನನ್ನೋ ಹೇಳಲು ಪ್ರಯತ್ನಿಸಿದಳು. ಅಷ್ಟರಲ್ಲಿ ನಾನು ನಿನ್ನ ಹಳೆಯ ಬಾಯ್ ಫ್ರೆಂಡ್ ಮಾಡಿದ ಗುರುತುಗಳಾ? ನೀವಿಬ್ಬರೂ ಅಷ್ಟೊಂದು ಕ್ಲೋಸ್ ಇದ್ದೀರಾ? ಪದೇ ಪದೇ ಅವಳು ನನಗೆ ಏನನ್ನೋ ಹೇಳುತ್ತಿದ್ದಾಳೆ. ನನಗೆ ಅದನ್ನು ಕೇಳಿಸಿಕೊಳ್ಳುವಷ್ಟು ವ್ಯವಧಾನ ಇರಲಿಲ್ಲ. ನಾನು ಬೇಸರವಾಗಿ ಸ್ಟಡಿ ರೂಮ್ಗೆ ಹೊರಟು ಹೋದೆ. ನಂತರ ಅವಳು ಬಂದಳು. ರೀ ಅದು ನೀವು ಅಂತ ಹೇಳುತ್ತಿದ್ದಳು. ನಿನ್ನ ಹಳೆಯ ಬಾಯ್ ಫ್ರೆಂಡ್ ಮಾಡಿದ ಗುರುತುಗಳಾ? ನನಗೆ ತುಂಬ ನೋವಾಯಿತು. ನನ್ನ ಜೊತೆ ಕ್ಲೋಸ್ ಆಗಿ ಇರಲಿಲ್ಲ. ಜೋರಾಗಿ ಅಳಲು ಶುರು ಮಾಡಿದೆ. ಎಲ್ಲರೂ ಕೆಳಗಿನ ಫ್ಲೋರ್ನಲ್ಲಿ ಇದ್ದರು. ಮೇಲಿನ ಸಂಪೂರ್ಣವಾದ ಫ್ಲೋರನ್ನು ಮೊದಲ ರಾತ್ರಿಗಾಗಿ ನಮಗೆ ಪ್ರೈವೇಸಿಗಾಗಿ ಬಿಟ್ಟಿದ್ದರು. ಆಗ ಅವಳು ನನ್ನನ್ನು ಮುಟ್ಟಲು ಬಂದಳು. ನಾನು ದೂರ ತಳ್ಳಿದೆ. ಮುಟ್ಟಬೇಡ ನನ್ನನ್ನು, ನನಗೆ ತುಂಬ ನೋವಾಗುತ್ತಿದೆ. ಆದರೆ ಮತ್ತೆ ನಾನು ಇನ್ನೇನು ಮಾತನಾಡದೆ ಟೇಬಲ್ ಮೇಲೆ ಮುಖ ಇಟ್ಟುಕೊಂಡು ಮಲಗಿದ್ದೆ. ನಂತರ ಅನಿಸಿತು, ಮೊದಲು ಅವರಿಬ್ಬರು ಪ್ರೀತಿಸುತ್ತಿದ್ದರು ಅಲ್ಲವೇ? ಮತ್ತೆ ಈ ರೀತಿಯ ನಡವಳಿಕೆಗಳು ಏಕೆ? ಅವಳ ಮುಗಿದು ಹೋದ ಅಧ್ಯಾಯ ಅವನು.
ಸಡನ್ನಾಗಿ ನನ್ನ ತಲೆಗೆ ಒಂದು ಹಳೆ ವಿಷಯ ನೆನಪಾಯಿತು. ಅವಳ ಬ್ಯಾಚುಲರ್ ಪಾರ್ಟಿಯಲ್ಲಿ ನಾನು ಕೂಡ ಹೋಗಿದ್ದೆ. ಏಕೆಂದರೆ ನಮ್ಮ ರೆಸಾರ್ಟ್ನಲ್ಲಿ ಆಗಿತ್ತು. ಆದ್ದರಿಂದ ಇಬ್ಬರದು ಒಂದೇ ದಿನ ಬ್ಯಾಚುಲರ್ ಪಾರ್ಟಿ ಆಗಿತ್ತು. ರಾತ್ರಿ ಪೂರ್ತಿ ನಾವಿಬ್ಬರು ಒಂದೇ ರೂಮಿನಲ್ಲಿ ಇದ್ದೆವು. ಅವಳು ನನ್ನನ್ನು ಅವಳ ತೊಡೆಯ ಮೇಲೆ ಮಲಗಿಸಿಕೊಂಡಿದ್ದು ಮಾತ್ರ ನನಗೆ ನೆನಪಿಗೆ ಇರುವುದು. ಏಕೆಂದರೆ ಅವನು ಕುಡಿದಿರಲಿಲ್ಲ, ಕುಡಿಯುವ ಅಭ್ಯಾಸವಿಲ್ಲವಂತೆ. ಅವಳಿಗೆ ಆಗ ಏನಾದರೂ ನಮ್ಮಿಬ್ಬರ ಮಧ್ಯೆ ಹೆಚ್ಚು ಕಡಿಮೆ ಆಗಿರಬಹುದು, ಅಥವಾ ಮದುವೆಗೆ ಬಂದ ಆ ಹುಡುಗ ಮಾಡಿರಬಹುದು ಅವಳ ಜೊತೆ. ಇನ್ನೂ ತಲೆಗೆ ಪ್ರೆಷರ್ ಹಾಕಿದೆ. ಆಗ ಒಂದೊಂದೇ ನೆನಪಾಗುತ್ತದೆ. ನಾನು ತುಂಬ ಕುಡಿದಿದ್ದರಿಂದ ಅವಳನ್ನು ತುಂಬ ಕೆಟ್ಟದಾಗಿ ನಡೆಸಿಕೊಂಡು ಅವಳ ದೇಹವನ್ನೆಲ್ಲ ಕಚ್ಚಿದೆ, ಗಿಂಡಿದೆ. ಆದರೆ ಅವಳು ಸಹಿಸಿಕೊಂಡು ಒಂದು ಮಾತನ್ನು ಕೂಡ ಹೇಳಲಿಲ್ಲ. ಅವಳನ್ನು ಅವಳು ನನಗೆ ಸಂಪೂರ್ಣವಾಗಿ ಅರ್ಪಿಸಿದಳು. ಆದರೆ ನಾನು ಇಂದು ಎಂಥ ಕೆಲಸ ಮಾಡಿದೆ? ಸಡನ್ನಾಗಿ ಬೇಸರದಿಂದ ಅವಳ ಬಳಿ ಹೋದೆ. ಅಪೋಲಜಿ ಕೇಳಲು ಅವಳು ಎಲ್ಲೂ ಇರಲಿಲ್ಲ. ಮನೆಯಲ್ಲಿ ಹುಡುಕಿದೆ, ಕೆಳಗೆ ನೋಡಿದರೂ ಇರಲಿಲ್ಲ. ಮನೆಯವರೆಲ್ಲ ಮಲಗಿ ಬಿಟ್ಟಿದ್ದರು. ನಂತರ ನಾನು ಮೇನ್ ಡೋರ್ ಕಡೆ ನೋಡಿದಾಗ ಅದು ಓಪನ್ ಆಗಿತ್ತು. ಸೆಕ್ಯೂರಿಟಿ ಬಳಿ ಬಂದು ಕೇಳಿದಾಗ, ಮೇಡಮ್ ಅವರು ಈಗ ಹತ್ತು ನಿಮಿಷವಾಯಿತು ನಡೆದುಕೊಂಡು ಹೋದರು ಅಂತ ಹೇಳಿದ. ಅವನು ತೋರಿಸಿದ ಕಡೆ ನಾನು ಕಾರನ್ನು ತೆಗೆದುಕೊಂಡು ಹೋದೆ. ತುಂಬ ದೂರ ಹೋದರೂ ಕೂಡ ಅವಳು ಸಿಗಲಿಲ್ಲ. ಈಗ ತಾನೇ ಅವಳು ಹೋಗಿರುವುದು, ಎಲ್ಲಿ ಹೋಗಿರುತ್ತಾಳೆ ಅಂತ ಯೋಚಿಸುತ್ತಿದ್ದೆ. ಆಗ ನೆನಪಾಯಿತು, ನಮ್ಮಿಬ್ಬರ ಮೊದಲ ಡೇಟ್ ದಿನ ಇಲ್ಲೇ ಪಕ್ಕದಲ್ಲಿ coffee shop twenty four hours open ಇರುತ್ತದೆ. ಅಲ್ಲಿ ಹೋಗಿ ನೋಡಿದಾಗ ಕುಳಿತಿದ್ದಳು. ಕಾಫಿ ಓನರ್ ಕೇಳುತ್ತಿದ್ದ, ಏನಾಯಿತು ಮೇಡಮ್ ಅಂತ. ಅವಳು ಏನನ್ನೂ ಹೇಳುತ್ತಿರಲಿಲ್ಲ. ನಾನು ಹೋಗಿ ಸರ್ ಎರಡು ಕಾಫಿ ಕೊಡಿ ಅಂತ ಹೇಳಿದೆ. ಕಾಫಿ ಕುಡಿಬೇಕು ಅಂತ ಹಠ ಮಾಡುತ್ತಾಳೆ ನಿಮ್ಮ ಶಾಪ್ದು. ಕಾರನ್ನು ತೆಗೆಯುವುದು ಸ್ವಲ್ಪ ಲೇಟ್ ಆದ ತಕ್ಷಣ ಕೋಪಗೊಂಡು ಬಂದಿದ್ದಾಳೆ ನೋಡಿ. ಮದುವೆಯಾದ ಮೊದಲ ದಿನ ಸರ್, ಯಾರಾದರೂ ಹೆಂಡತಿ ಹೀಗೆ ಕೋಪ ಮಾಡಿಕೊಳ್ಳುತ್ತಾರೆ ಅಂತ ಹೇಳಿದಾಗ ಕಾಫಿ ಓನರ್ ನಕ್ಕಿ ಇಬ್ಬರಿಗೂ ಕಾಫಿ ಕೊಟ್ಟ. ಅವಳು ನನ್ನನ್ನೇ ನೋಡುತ್ತಿದ್ದಳು. ಬೇಸರದಿಂದ ಕಾಫಿ ಇಂದು ಕುಡಿಯುವ ಮೂಡಿನಲ್ಲಿ ಅವಳು ಇರಲಿಲ್ಲ. ಅವನು ಕೊಟ್ಟ ಎರಡು ಕಾಫಿಯನ್ನು ತೆಗೆದುಕೊಂಡು ಅವಳನ್ನು ಕರೆದುಕೊಂಡು ಕಾರಿನಲ್ಲಿ ಹೋದೆ. ಆಗ ನನಗೆ ಎಲ್ಲ ನೆನಪಾಯಿತು. ಸಾರಿ, ಕ್ಷಮಿಸು, ಎಲ್ಲ ಇದು ಬ್ಯಾಚುಲರ್ ಪಾರ್ಟಿಯಲ್ಲಿ ನಾನು ಮಾಡಿದ ಲವ್ ಬೈಟ್ ಅಲ್ಲವೇ ನಿನ್ನ ದೇಹದ ಮೇಲೆ ಇರುವುದು. ಇನ್ನೆಂದೂ ನಿನ್ನ ಮೇಲೆ ಅನುಮಾನ ಪಡುವುದಿಲ್ಲ. ನನಗೆ ನಿಧಾನವಾಗಿ ಒಂದೊಂದೇ ನೆನಪಾಯಿತು. ನೀನು ಹೇಳಲು ಕೂಡ ನಾನು ಬಿಟ್ಟಿಲ್ಲ. ಕೆಟ್ಟದಾಗಿ ನಿನ್ನನ್ನು ನಡೆಸಿಕೊಂಡು ಮೊದಲ ದಿನವೇ ನಿನ್ನ ಕಣ್ಣಿನಲ್ಲಿ ಕಣ್ಣೀರು ಹಾಕಿಸಿದೆ ಅಂತ ಕ್ಷಮೆ ಕೇಳಿದೆ. ಅವಳ ಕಣ್ಣಿಂದ ನೀರು ಬರುತ್ತಿತ್ತು. ಕಣ್ಣಿನಲ್ಲಿ ಒಂದು ಸಮಾಧಾನವಿತ್ತು.
ಅವಳ ಮೂಡನ್ನು ಫ್ರೆಶ್ ಮಾಡಬೇಕು ಅಂತ ಅಂದು ರಾತ್ರಿ ಪೂರ್ತಿ ಊರಿನ ಎಲ್ಲ ರೋಡ್ಗಳನ್ನು ಸುತ್ತಿದೆವು. ನೈಟ್ ರೈಡ್ ಮಾಡಿದೆವು. ಲಾಂಗ್ ಡ್ರೈವ್ ಹೋಗಿದ್ದೆ. ಇದು ಮೊದಲ ಬಾರಿ ಅಂತೆ ಅವಳಿಗೆ ತುಂಬಾ ಖುಷಿ ಪಟ್ಟಳು. ಈಗ ನಾರ್ಮಲ್ ಮೂಡಿಗೆ ಬಂದಳು. ಮನೆಗೆ ಇಬ್ಬರು ಬಂದಾಗ ಅಮ್ಮ ತುಳಸಿ ಗಿಡದ ಪೂಜೆ ಮಾಡುತ್ತಿದ್ದಳು. ನೀವಿಬ್ಬರು ಮನೆಯಲ್ಲಿ ಇರಲಿಲ್ಲವಾ? ಫಸ್ಟ್ ನೈಟ್ ಆಗಿಲ್ಲವೇ ಅಂತ ಡೈರೆಕ್ಟಾಗಿ ನನ್ನನ್ನು ಕೇಳಿಬಿಟ್ಟಳು. ಅಮ್ಮ ಮೊದಲ ರಾತ್ರಿ ಆಗಿಲ್ಲ, ಆದರೆ ಫಸ್ಟ್ ಡೇ ಆಗುತ್ತದೆ. ನೀನು ಪ್ಲೀಸ್ ನಮ್ಮ ರೂಮಿನ ಕಡೆ ಫಸ್ಟ್ ಫ್ಲೋರ್ ಕಡೆ ಯಾರನ್ನೂ ಕಳುಹಿಸಬೇಡ. ನಾವಿಬ್ಬರು ಇಷ್ಟವಾದಾಗ ಬರುತ್ತೇವೆ ಪ್ಲೀಸ್ ಅಂತ ಹೇಳಿದೆ. ಅಮ್ಮ ನಾಚಿಕೆ ಇಲ್ಲ ಸರಿ ಅಂತ ನಕ್ಕಳು. ಅವಳಿಗೆ ಹೇಗೋ ಒಂದು ಮೊಮ್ಮಗು ಕೊಡಬೇಕು ನಾನು ಅಷ್ಟೇ. ರೂಮಿಗೆ ಬಂದ ಮೇಲೆ ಅವಳು ಫ್ರೆಶ್ ಆಗಿ ಬರುತ್ತೇನೆ ಅಂತ ಹೋದಳು. ನಂತರ ನಾನು ಹೋದೆ. ಇಬ್ಬರು ಸ್ನಾನ ಮಾಡಿದೆವು ಒಟ್ಟಿಗೆ. ಆ ಜಲಕ್ರೀಡೆ ತುಂಬ ಅದ್ಭುತವಾಗಿತ್ತು. ಬಾತ್ ಟಬ್ನಿಂದ ನಾನು ಹೊರಗಡೆ ಬರುವ ಹೊತ್ತಿಗೆ ಅವಳು ಸೀರೆಯನ್ನು ಉಟ್ಟಿಕೊಂಡು ರೆಡಿಯಾಗುತ್ತಿದ್ದಳು. ನಾನು ಅವಳ ಹಿಂದೆ ಬಂದು ಅವಳನ್ನು ಗಟ್ಟಿಯಾಗಿ ತಬ್ಬಿಕೊಂಡು, ಎಷ್ಟು ಅರ್ಜೆಂಟು ಹೊರಗೆ ಹೋಗಲು, ಏನು ನಡೆದೇ ಇಲ್ಲ ಅಂತ ಅವಳನ್ನು ಎತ್ತಿ ಹಾಸಿಗೆ ಮೇಲೆ ಮಲಗಿಸಿದೆ. ನಿನ್ನೆ ನಡೆದಿದ್ದ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕ್ಲಿಯರ್ ಆಗಿ ಇಬ್ಬರು ಪರಸ್ಪರ ಒಂದಾದೆವು. ಸಂಪೂರ್ಣವಾಗಿ ಒಬ್ಬರಿಗೊಬ್ಬರು ಅರ್ಪಿಸಿಕೊಂಡೆವು. ಆ ದಿನ ತುಂಬ ಅದ್ಭುತವಾಗಿ ಸುಂದರವಾಗಿ ಇತ್ತು. ನಮ್ಮಿಬ್ಬರ ಮೊದಲ ರಾತ್ರಿ ಬ್ಯಾಚುಲರ್ ಪಾರ್ಟಿಯಲ್ಲಿ ನಡೆದು ಹೋಗಿತ್ತು. ಆದರೆ ನನಗೆ ಅದು ನೆನಪಿರಲಿಲ್ಲ. ಈಗ ಇವಳ ಜೊತೆ ಕಳೆಯುತ್ತಿರುವ ಪ್ರತಿ ಕ್ಷಣವೂ ತುಂಬ ಅದ್ಭುತವಾಗಿದೆ, ಆನಂದವಾಗಿದೆ. ಈ ಕ್ಷಣ ಹೀಗೆ ನಿಂತು ಹೋಗಲಿ ಅನ್ನಿಸುವಷ್ಟು. ಮುಂದೆ ನಮ್ಮಿಬ್ಬರ ಪ್ರೀತಿಯು ಇದೇ ರೀತಿ ಮುಂದುವರಿಯುತ್ತಿತ್ತು ಅದ್ಭುತವಾಗಿ. ಧನ್ಯವಾದಗಳು ಸ್ನೇಹಿತರೆ. ಈ ಕಥೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.